ಪರಮಪೂಜ್ಯ ಶ್ರೀ ವಿದ್ಯಾಸಾಗರ ಮುನಿ ಮಹಾರಾಜರು ಇನ್ನು ನೆನಪು ಮಾತ್ರ. ಪೂಜ್ಯರೊಂದಿಗಿನ ಕಳೆದ ಆ ದಿನಗಳ ಬಗ್ಗೆ ಪ್ರೇಮಾನಂದ್ ಗವಾಸ್ ಅವರ ಮನದ ಮಾತು. ವಿಶ್ವವಂದನೀಯ ಹಾಗೂ ಜೈನ ಸಮಾಜದ ಅತಿದೊಡ್ಡ ನಕ್ಷತ್ರದಂತೆ ಗೋಚರಿಸುತ್ತಿದ್ದ ಸಂತ ಶಿರೋಮಣಿ ಆಚಾರ್ಯ ಶ್ರೀ ನೂರ ಎಂಟು ವಿದ್ಯಾಸಾಗರ್ ಮುನಿ ಮಹಾರಾಜರ ಸಮಾಧಿ ಮರಣವು ಛತ್ತೀಸ್ಗಢದ ಡೊಂಗರ್ಗರ್ನಲ್ಲಿರುವ ಶ್ರೀ ಚಂದ್ರಗಿರಿ ತೀರ್ಥಕ್ಷೇತ್ರದಲ್ಲಿ ಅವರು ತಮ್ಮ ಶಿಷ್ಯ ಮುನಿಗಳ ಸಮ್ಮುಖದಲ್ಲಿ ಸಮಾಧಿ ಮರಣವನ್ನು ಪ್ರಾಪ್ತಿ ಹೊಂದಿದ್ದಾರೆ. ಅವರಿಗೆ ಶತಕೋಟಿ ನಮೋಸ್ತುಗಳು, ನಮೋಸ್ತುಗಳು, ನಮೋಸ್ತುಗಳು. ಛತ್ತೀಸ್ಗಢದ ಡೊಂಗರ್ಗರ್ನಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಶ್ರೀ ಚಂದ್ರಗಿರಿ ಬಸದಿಗೆ ಬೇಕಾದ ಮರದ ಎಲ್ಲ ಕೆಲಸಗಳನ್ನು ಮಾಡಲು ಪೂಜ್ಯ ಶ್ರೀ ವಿದ್ಯಾಸಾಗರ ಮುನಿ ಮಹಾರಾಜರು ದಾಂಡೇಲಿಯ ಉದ್ಯಮಿ ಹಾಗೂ ಸಮಾಜ ಸೇವಕರಾದ ಪ್ರೇಮಾನಂದ್ ಗವಾಸ್ ಅವರಿಗೆ ನೀಡಿದ್ದರು. ಪ್ರೇಮಾನಂದ್ ಗವಾಸ್ ಅವರು ಪೂಜ್ಯರ ಜೊತೆ ಆತ್ಮೀಯ ಸಂಬಂಧವನ್ನು ಇಟ್ಟುಕೊಂಡಿದ್ದರು. ಪೂಜ್ಯರು ಕೂಡ ಪ್ರೇಮಾನಂದ್ ಗವಾಸ್ ಅವರನ್ನು ಅತ್ಯಂತ ಪ್ರೀತಿ ವಾತ್ಸಲ್ಯದಿಂದ ಕಂಡಿದ್ದರು. ಪೂಜ್ಯರನ್ನು ಸಾಕಷ್ಟು ಬಾರಿ ಭೇಟಿಯಾಗಿ ಚರ್ಚೆ ನಡೆಸಿ ಪೂಜ್ಯರ ನಂಬಿಕೆಗೆ ಪಾತ್ರರಾದ ಪ್ರೇಮಾನಂದ್ ಗವಾಸ್ ಅವರನ್ನು ಈ ಸಂದರ್ಭದಲ್ಲಿ ಪೂಜ್ಯರ ಜೊತೆಗಿನ ಆ ನೆನಪುಗಳನ್ನು ಮೆಲುಕು ಹಾಕುವ ಸಣ್ಣ ಪ್ರಯತ್ನ ಪೂಜ್ಯರ ಸ್ಮರಣೆಯೊಂದಿಗೆ. ಪರಮ ಪೂಜ್ಯ ಶ್ರೀ ವಿದ್ಯಾಸಾಗರ ಮುನಿ ಮಹಾರಾಜರು ಇವತ್ತು ವಿಧಿವಶರಾಗಿದ್ದಾರೆ. ಪೂಜ್ಯರ ಜೊತೆ ನಿಕಟವಾದ ಸಂಪರ್ಕವನ್ನು ಇಟ್ಟುಕೊಂಡವರು ತಾವು. ಇಡೀ ಜೈನ ಧರ್ಮದಲ್ಲಿ ಅತ್ಯಂತ ಪರಮಶ್ರೇಷ್ಠವಾದಂತಹ ಭಕ್ತಿ ಮತ್ತು ಗೌರವಕ್ಕೆ ಹಾಗೂ ಅಭಿಮಾನಕ್ಕೆ ಪಾತ್ರರಾದಂಥವರು ಪರಮ ಪೂಜ್ಯ ಶ್ರೀ ವಿದ್ಯಾಸಾಗರ ಮುನಿ ಮಹಾರಾಜರು. ಇವತ್ತು ನಾನು ಕೂಡ ಒಬ್ಬ ಜೈನ ಧರ್ಮೀಯನಾಗಿ ಅತ್ಯಂತ ನೋವನ್ನು, ಅತ್ಯಂತ ದುಃಖವನ್ನು ಪಟ್ಟಿದ್ದೇನೆ. ವಿಶೇಷವಾಗಿ ನಿಮ್ಮ ಒಂದು ಮೂಲಕವಾಗಿ ಪೂಜ್ಯರ ದರ್ಶನ ಕೂಡ ನನಗೆ ಆಗಿದೆ. ಆ ಅವಕಾಶವನ್ನು ಕೂಡ ನೀವು ನನಗೆ ಒದಗಿಸಿಕೊಟ್ಟಿದ್ದೀರಿ. ವಿಶೇಷವಾಗಿ ತಾವು ಪ್ರೇಮೋ ಡೆಕೋರ್ಸ್ ಮೂಲಕ ಪೂಜ್ಯ ವಿದ್ಯಾಸಾಗರ ಮುನಿ ಮಹಾರಾಜರ ನೇತೃತ್ವದಲ್ಲಿ, ಅವರ ಕೃಪಾಶೀರ್ವಾದದಲ್ಲಿ, ಅವರ ಒಂದು ಕಲ್ಪನೆಯ ಕೂಸಾಗಿ ಛತ್ತೀಸ್ಗಢದ ಡೋಂಗರ್ಗರ್ನಲ್ಲಿ ಒಂದು ವಿಶಿಷ್ಟವಾದಂತಹ ಮುನ್ನೂರು ಕೋಟಿ ರೂಪಾಯಿ ವೆಚ್ಚಕ್ಕಿಂತಲೂ ಅಧಿಕ ವೆಚ್ಚದಲ್ಲಿ ಒಂದು ವಿಸ್ ವಿಸ್ತಾರವಾದಂತಹ ಬಸದಿ ನಿರ್ಮಾಣ ಆಗ್ತಾ ಇದೆ. ಆ ಬಸದಿ ನಿರ್ಮಾಣಕ್ಕೆ ಬೇಕಾದಂತಹ ಎಲ್ಲ ಕಟ್ಟಿಗೆಗಳನ್ನು, ಅದಕ್ಕೆ ಸುಂದರವಾದಂತಹ ಕಟ್ಟಿಗೆಗಳ ಆಕೃತಿಗಳನ್ನು ನೀವು ಪೂರೈಸ್ತಾ ಇದ್ರಿ, ಗುತ್ತಿಗೆದಾರರಾಗಿ ಅದರದ್ದು ಕೆಲಸವನ್ನು ಮಾಡ್ತಾ ಇದ್ರಿ. ಈ ಹಿನ್ನೆಲೆಯಲ್ಲಿ ಕಳೆದ ಬಹಳಷ್ಟು ಬಾರಿ ಪೂಜ್ಯರನ್ನು ಭೇಟಿಯಾಗಿದ್ದೀರಿ, ಅವರ ದರ್ಶನವನ್ನು ಮಾಡಿದ್ದೀರಿ, ಅವರ ಹತ್ರ ಚರ್ಚೆಗಳನ್ನು ಮಾಡಿದಿರಿ. ಬಹಳಷ್ಟು ಕುತೂಹಲಕಾರಿ ಸಂಗತಿಗಳು ಪೂಜ್ಯರ ಬಗ್ಗೆ ನಿಮ್ಮ ಬಳಿ ಇವೆ. ಹಾಗಾಗಿ ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ. ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ?
ಮುಖ್ಯವಾಗಿ ಹೇಳಬೇಕಂತ ಹೇಳಿದ್ರೆ, ನಾನು ಜೈನ ಧರ್ಮದವರು ಅಲ್ಲ, ನಾನು ಕ್ಷತ್ರಿಯ ಧರ್ಮ. ಆದರೂ ಸಹ ನನಗೆ ಅದು ಯಾವ ಥರ ಎಲ್ಲಿಂದು ಹೇಗೆ ಗೊತ್ತಾಗ್ತಾ ಇಲ್ಲ. ಕಮಿಟಿನವ್ರಿಗೆ ಹೇಳಿ ಕರ್ನಾಟಕದಲ್ಲಿ ಹೋಗಿ ಪ್ರೇಮಾನಂದ ಸಿಗ್ತಾರೆ, ಅವ್ರ ಹತ್ರ ಹೋಗಿ ಇವೆಲ್ಲ ವ್ಯವಹಾರ ಮಾಡಿ, ಬಿಟ್ಟು ಯಾರ ಹತ್ರನೂ ಮಾಡಬೇಡಿ. ಈ ಒಂದು ಮಾತುಗಳು ಕಮಿಟಿನಿಂದ ಬಂತು. ಕಮಿಟಿ ಜನ ಬಂದು ನನ್ನ ಹತ್ರ ಹೋದರು ದಾಂಡೇಲಿಗೆ.
ಎಲ್ಲಿ? ಛತ್ತೀಸ್ಗಢದಿಂದ ದಾಂಡೇಲಿಗೆ ಬಂದರು. ಹಾಂ.
ಆಮೇಲೆ ಅಲ್ಲಿ ಬಂದಿದ್ದು ಇವರು ಸುಧೀರ್ ಜೈನ್ ಮತ್ತು ಕಿಶೋರ್ ಜೈನ್ ಅಂತ ಅವರ ಅಧ್ಯಕ್ಷರು ಆ ಕಮಿಟಿಗೆ, ಛತ್ತೀಸ್ಗಢದ ಗುಡಿಗೆ. ಆಮೇಲೆ ಉಪಾಧ್ಯಕ್ಷರು ಸುಧೀರ್ ಜೈನ್. ಆಮೇಲೆ ಆಯಿತು ಅಂತೇಳಿ ನಾನು ಅವ್ರಿಗೆ ಎಲ್ಲ ವುಡ್ಡೆಲ್ಲ ತೋರಿಸಿದ್ದೆ, ನಮ್ಮೆಲ್ಲ ಕೆಲಸ. ಇಲ್ಲ, ನೀವು ಬರಬೇಕು ನಮ್ಮ ಛತ್ತೀಸ್ಗಢಗೆ ಮತ್ತು ಗುರೂಜಿಯವರು ಕಳಿಸಿದ್ದಾರೆ ನಮಗೆ. ಆದರೂ ಸಹ ನಾನು ಒಂದು ಅವರು ಹೊರಟರು, ಎಲ್ಲ ಮಾತುಕತೆ ಆಯಿತು ಎಲ್ಲ. ಆಮೇಲೆ ಆಯಿತು ನಾನು ಬರ್ತೀನಿ. ರಿಟರ್ನ್ ಅವರು ಕಾಲ್ ಮಾಡಿದ್ರು ನನಗೆ, ಏನಂದರೆ ನನ್ನ ನಮ್ಮ ಸೆವೆಂಟಿ ಕ್ರಾಸ್ ಇದೆ, ನೀವು ಇನ್ನೂ ಹೆಂಗಿದ್ದೀರಿ, ಆದರೂ ಸಹ ನೀವು ಇನ್ನೂ ಬಂದು ಮುಟ್ಟಿಲ್ಲ, ಯಾಕೆ, ಏನು ಸಮಸ್ಯೆ? ಗುರುಜಿಯವರು ಹೇಳಿದ್ದಾರೆ ನೀವು ಬರಬೇಕಲ್ಲ, ಏನು ವರ್ಕ್ ಇದೆ ನಾವು ನಿಮ್ಗೆ ಕೊಡ್ತಾ ಇದ್ದೀವಿ ಹೇಳಿದಾಗೆ ನಾನು ಮತ್ತು ಅಲ್ಲಿ ಭೇಟಿ ಭೇಟಿ ಕೊಟ್ಟು ಫಸ್ಟ್ ಛತ್ತೀಸ್ಗಢ
ಎಲ್ಲಿ? ಛತ್ತೀಸ್ಗಢ. ಹಾಂ.
ಗುರುಜಿಯವ್ರ ಜೊತೆಗೆ ಅದು ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ
ಯಾವಾಗ ಇದು? ಹಾಂ, ಇಪ್ಪತ್ತ್ಮೂರಲ್ಲಿ. ಹಾಂ.
ನನ್ನ ಎಕ್ಸಿಬಿಷನ್ ಇತ್ತೆ, ಆ ಎಕ್ಸಿಬಿಷನ್ ಬಂದಿದ್ದರು. ಅಲ್ಲಿ ಗುರುಜಿ ಜೊತೆ ನಮ್ಮ ಮಾತುಕತೆ ಆಯಿತು. ಮಾತುಕತೆಯಲ್ಲಿ ಅವರು ಗುರೂಜಿ ನನಗೆ ಭಾಳಷ್ಟು ಗವಸ್ ಅಂತೇಳಿ ಹೋಗೋದು. ಆಮೇಲೆ ಕನ್ನಡ ಕನ್ನಡ ಸ್ಟಾರ್ಟ್ ಮಾಡಿದ್ವು. ಆಮೇಲೆ ನಾನು ಬಹಳ ಆಶ್ಚರ್ಯ ಆದೆ. ಆಮೇಲೆ ನಾನು ಬೆಳಗಾವ್ ಅಂದ್ರೆ ನಾನು ಅವ್ರು ಹೇಳಿದರು ಕಮಿಟಿನವರು ಬೆಳಗಾವ್ದವರು, ನಾನು ಕರ್ನಾಟಕ ಹೀಗೆ ಎಲ್ಲ ಆಗಿ ಈ ಥರ ಮಾಡಿ ನಾನೆಲ್ಲ ಪ್ಲ್ಯಾನ್ ತೊಗೊಂಡು ಹೋಗ್ಬಿಟ್ಟೆ. ಅಂದರೆ ಹಾಗೆ ಹೋಗಿಲ್ಲ, ಅವೆಲ್ಲ ಸರ್ಚ್ ಮಾಡಿ ಫೋಟೋ ಕಳಿಸಿದ್ದು ನಿಮಗೆ ಪಬ್ಲಿಕ್ ನಿಮಗೆ. ಅದರಲ್ಲಿ ಎಲ್ಲ ಮಾತುಕತೆ ಆಗಿ ಎಲ್ಲ ಈ ಥರ ಮಾಡಬೇಕು ಫಸ್ಟ್ ನಮ್ಮದು. ಸೆಕೆಂಡು ಆಮೇಲೆ ನಮಗೆ ಯಾವ ಥರ ಬೇಕು ಎಲ್ಲ ಹೇಳಿದಾಗೆ ನಾನು ಒಂದು ಸ್ಯಾಂಪಲ್ ಕೊಟ್ಟೆ, ಖುಷಿಯಾದವು, ನಮಗೆ ಸನ್ಮಾನ ಮಾಡಿದ್ರು. ಅದು ಅವ್ರದ್ದು ಒಂದು ಚಾನಲ್ ಇದೆ, ಜೈನ್ ಧರ್ಮದ ಒಂದು ಚಾನಲ್ ಇದೆ ಇಡೀ ಆಲ್ ಓವರ್ ಇಂಡಿಯಾ. ಆ ಚಾನಲ್ಗೆ ಪ್ರಸಾರ ಮಾಡಿದ್ದಾರೆ, ನನಗೆ ಸನ್ಮಾನ ಮಾಡಿ.
ಪಬ್ಲಿಕ್ ಆ್ಯಪ್ದು ಸಂದೇಶ್ ಜೈನು ಅವ್ರ ಜೊತೆಗಿದ್ದರು. ನಾನು ಅವ್ರ ಜೊತೆಗೆ ಅವ್ರಿಗೆ ತೊಗೊಂಡೋಗಿದ್ದೆ. ತಾವೇ ಇರ್ಬೋದು ಬಹುಶಃ, ಗೊತ್ತಿಲ್ಲ. ನೀವು ಇಂಟರ್ವ್ಯೂ ತೊಗೋತಾ ಇದ್ದೀರಿ, ಇದ್ದಿದ್ದ ವಿಷಯ, ಸುಳ್ಳು ಯಾವುದೂ ಇಲ್ಲ ಇದರಲ್ಲಿ, ಎಲ್ಲ ಸತ್ಯಾಂಶ. ತೊಗೊಂಡು ಹೋದೆ ಎಲ್ಲ. ಇದರ ನಂತರ ಏನು ಘಟನೆಗಳು ಆಗಿ ಕೆಲವೊಂದು ನಿಮ್ಗೆ ಗೊತ್ತು, ಕೆಲವೊಂದು ನನಗೂ, ಅಂದರೆ ನಾವು ಇದ್ದಿದ್ದ ವಿಷಯ ಹೇಳ್ತೇವೆ, ಕೆಲವೊಂದು ನಿಮಗೆ ಅಷ್ಟೇ ಗೊತ್ತು. ಅದರ ನಂತರ ಒಂದಿನ ಯಾವ ಥರ ನಡೀತು ಘಟನೆಗಳು ಅಂತ ಹೇಳಿದ್ರೆ ನೋಡಿ, ನಮ್ಮ ಮೇಲೆ ಯಾವ ರೀತಿ ಪ್ರೀತಿ ಗೊತ್ತಿಲ್ಲ. ಯಾಕಂದ್ರೆ ನಾವು ಕ್ಷತ್ರಿಯ. ಒಂದು ಸಮಯದಲ್ಲಿ ಈ ಥರ ಮಾಡಿ ಈ ಥರ ಮಾಡಿ ಕಮಿಟಿಯನ್ನು ನಮಗೆ ಅಲ್ಲಿ ಅವ್ರ ಜೊತೆಗೆ ತೊಗೊಂಡು ಹೋದ್ರು. ಅಲ್ಲಿ ಅಂದರೆ ಗುರುಜಿ ಕರಿತಿ ಕರಿತಾ ಇದ್ದಾರೆ ಈ ಥರ. ಅಲ್ಲಿ ನೋಡಿ ಡಿಫ್ರೆಂಟ್, ಇದು ಒಂದು ವಿಚಿತ್ರ, ಯಾಕಂದ್ರೆ ಮರೆಯಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಜೀವ ಹೋಗೋ ತನಕನೂ ಮರೀಲಿಕ್ಕೆ ಸಾಧ್ಯ ಇಲ್ಲ ಈ ಒಂದು ವಿಷಯ. ಹಿಂಗೆ ಮಾಡಿ ಹಿಂಗೆ ಮಾಡಿ ಎಲ್ಲ ಹೇಳಿದಾಗ ಆಯ್ತು ನೀವು ಹೋಗಿ ಅಂತ ಕಮಿಟಿಯವ್ರು ಹೇಳಿದ ಮೇಲೆ ಗುರುಜಿ ಹೇಳಿದರು. ನಾನು ನನ್ನ ಪಾಲಿಗೆ ನಾನು ಹೋಗ್ಬಿಟ್ಟೆ. ಕಮಿಟಿನವ್ರಿಗೆ ಜೋರು ಮಾಡಿ ನೀವು ಯಾಕೆ ಕಳಿಸಿದ್ರಿ? ಗುರುಜಿ ಆಪ್ನೆ ಬತಾಯಾ ಥಾ ಕಿ ಗುರುಜಿ ಉನ್ಕಾ ಕಾಮ್ ಹೋ ಗಯಾ, ಹಮ್ ಉನ್ಕೋ ಭೇಜ್ ದೇ. ಅವ್ರು ಹೇಳಿದ್ದು ಅಂದ್ರೆ ಹಿಂದಿ ಲ್ಯಾಂಗ್ವೇಜ್, क्यों भेज दिए आप उनको, उनका काम हो गया ओके, तो वो लोग हमारा बात सुने तो तकलीफ क्या था तुमको, उनको बुलाओ. ಅವರೆಲ್ಲ ಓಡಿ ಬಂದು ನನ್ನ ಹತ್ರ ನಿಮಗೆ ಕರೆದಿದ್ದಾರೆ, ನಮಗೆ ಜೋರು ಮಾಡಿದ್ದಾರೆ. ಕಮಿಟಿನವರು ಸುಧೀರ್ ಜೈನ್ ಬಂದು ನನ್ನ ಹತ್ರ ಹೇಳಿ, ಉಪಾಧ್ಯಕ್ಷರು ನೀವು ಬರಬೇಕು ಈ ಥರ ಹೇಳಿದ್ದಾರೆ ನಮಗೆ, ಹೇಗೆ ನೀವು ಯಾವ ಥರ ನಿಮಗೆ ಪರಿಚಯ, ನಮ್ಗೆ ಯಾವುದು ಪರಿಚಯ ಇಲ್ಲ ಅಂದರೆ ಯಾವ ರೀತಿ ನನ್ನ ಮೇಲೆ ಕರುಣೆ ಇಟ್ಟಿದ್ರು, ಆ ಗುಡಿಗೆ ಎಲ್ಲ ಜವಾಬ್ದಾರಿ ನನಗೆ ಒಪ್ಪಿಸಿದ್ರು. ನಾನು ನಿಯತ್ತಾಗಿ ಮಾಡ್ತಾ ಇದ್ದೇನೆ. ಯಾವುದೋ ಒಂದು ನನ್ನ ವರ್ಕ್ಶಾಪ್ದಲ್ಲಿ ಏನೋ ಒಂದು ತಪ್ಪು ಚಿಕ್ಕ ಪುಟ್ಟ ಇದು ಯಾಕೆ ಮಾಡ್ತಾ ಇದ್ರಿ, ಈಗ ರಿಜೆಕ್ಟ್ ಮಾಡಿ, ಈಗ ರಿಜೆಕ್ಟ್ ಮಾಡಿ ಅಂತೇಳಿ ಮಾಡ್ತಾ ಇದ್ದೆ. ಯಾಕಂದರೆ ಇದೆ ಅಂತಲ್ಲ, ನಾನು ಅದು ಹಾಗೆ ಥರ ನಾನು ಈ ಈ ಈ ಒಂದು ಘಟನೆ ನಡೀತಾ ಇದೆ ಕರೆಕ್ಟಾಗಿ. ಈ ಮಧ್ಯೊಳಗೆ ಅವ್ರಿಗೆ ನಾನು ಅಲ್ಲಿ ರೀಸೆಂಟ್ಲಿ ಎಂಟು ಅಂದರೆ ಬೀದಿ ಎಲ್ಲ ಕೊಟ್ಟೆ, ಅಂದರೆ ಮಂಟಪ, ದೊಡ್ಡ ದೊಡ್ಡ ಮಂಟಪ, ಒಂದಕ್ಕೆ ಹದಿನೈದು ಲಕ್ಷ ರೂಪಾಯಿ ಇಂಟು ಫಿಫ್ ಏಟ್ ಏಟ್ ಇನ್ನೂ ಏಟ್ ಆಗ್ತಾ ಇದೆ. ಈ ಮಧ್ಯೊಳಗೆ ಏನಾಗ್ತಾ ಇದೆ, ಅವ್ರಿಗೆ ಸ್ಪೀಡ್ ಮಾಡಲಿಕ್ಕೆ ಅವ್ರಿಗೆ ಅಂತಲ್ಲ, ಎಲ್ಲ ಕಟ್ಟಡ ಸ್ವಲ್ಪ ಸ್ಲೋ ಮಾಡಿ ಅಂತ ಹೇಳಿ, ಯಾಕೆ ಗೊತ್ತಾಗಿಲ್ಲ ಆ ಸಸ್ಪೆನ್ಸ್. ಯಾಕಂದರೆ ಸ್ಪೀಡ್ನಲ್ಲಿ ಸ್ವಲ್ಪ ವರ್ಕ್ ನನ್ನ ಸಲುವಾಗಲ್ಲ, ಇಡೀ ಕಟ್ಟಡ ಎಲ್ಲ ಆರಾಮಾಗಿ ಮಾಡಿ ಅಂತ ಈ ಥರ ನಡೆದು ಹೋಯಿತು. ಆಮೇಲೆ ನೋಡಿದ್ರೆ ನಾನು ಮಾಡ್ತಾ ಇದ್ದೀನಿ ಇಲ್ಲೇ. ಆಮೇಲೆ ಈ ಮಧ್ಯೊಳಗೆ ಅವರು ಏನು ಎಂಟು ನಾವು ಮಾಡಿದಲ್ಲ, ಅದರೊಳಗೆ ಒಂದು ಸ್ಯಾಂಪಲ್ ನೋಡ್ಲಿಕ್ಕೆ ಬಂದರು, ಭಾಳ ಚೆಂದಾಗಿದೆ, ಭಾಳ ಚೆಂದಾಗಿದೆ. ಈ ಮಧ್ಯೊಳಗೆ ಮತ್ತೊಂದು ನಿರ್ಮಾಣ ಆಗ್ತಾ ಇದೆ ನೆವರದಲ್ಲಿ, ಗವಸ್ ಅವ್ರಿಗೆ ಹೇಳಿ ಮತ್ತೊಂದು ಅಲ್ಲಿ ಕೊಡಲಿಕ್ಕೆ. ನೋಡಿ ಎಷ್ಟು ಪ್ರೀತಿ ನೋಡಿ, ಅಲ್ಲಿ ಗ್ರಾನೈಟ್ಲಿ ಮಾಡ್ತಾ ಇದ್ದಾರೆ, ಅಲ್ಲಿ ಸೀಸಮ್ನಲ್ಲಿ ಮಾಡ್ಲಿಕ್ಕೆ ಗವಸ್ ಅವ್ರು ಹೇಳಿ ಅಂತ. ಸುಧೀರ್ ಮತ್ತು ಫೋನ್, ಗುರುಜಿ ಬೋಲೆ और आप गुरुजी का बात सुनते हैं तो अर्जेंट देना, नहीं कैसा होगा, ನಾನು ಹೆಂಗೆ ಆಗ್ಬೋದು, नहीं आप कर सकते गुरुजी बोले, नहीं मैं करूँगा ಅಂತೇಳಿ ನಾನು ಮಾಡಿ ಕರೆಕ್ಟಾಗಿ ಇನ್ನೂ ಒಂದಿನ ಗ್ಯಾಪ್ ಇದೆ, ಹೋಗಿ ಮುಗಿಸು.
ಹದಿನಾಲ್ಕು ನೂರ ಐವತ್ತು ಕಿಲೋಮೀಟರ್ ದೂರ ಹೋಗಿ ಅದೆಲ್ಲ ಮಾಡಿಕೊಟ್ಟ. ಮತ್ತು ಅಲ್ಲಿ ಅವರು ಸಹ ಅವತ್ತು ಅದು ಒಂದು ಯಾವುದೋ ದೊಡ್ಡ ಪ್ರೋಗ್ರಾಮ್, ಇದು ಒಂದು ಎರಡು ತಿಂಗಳ ಮೂ ಎರಡೂವರೆ ತಿಂಗಳ ಮೂರು ತಿಂಗಳ ಮುಂಚೆ ಅದು ಸಕ್ಸಸ್ಫುಲ್ ಆಯಿತು. ಅದರ ನಂತರ ಇವೆಲ್ಲ ಘಟನೆಗಳು ಆಯಿತು. ಈ ಮಧ್ಯೊಳಗೆ ಏನೋ ಹೆಲ್ತಿಗೆ ಆರಾಮಿಲ್ಲ ನೋಡಿ, ಇಂಟ್ರೆಸ್ಟಿಂಗ್ ಇದು ವಿಷಯ. ಒಂದು ಒಂದು ತಿಂಗಳೊಳಗೆ ಆರಾಮಿಲ್ಲ, ಹಿಂಗೆ ಎಲ್ಲ ಬಂತು ಬಂತು ಬಂತು. ದೇವರನಿಗೆ ಹೇಳ್ತೀನಿ, ಇವತ್ತಿಲ್ಲಿ ಈ ಜಗ ಮೇಲೆ ಕುಂತು ಎಸ್ಟರ್ಡೇ ನಿನ್ನೆ ನಾನು ಕಮಿಟಿಗೆ ಅವರು ರಾಜ್ಕುಮಾರ್ ಅಂತ ಹೇಳಿದ್ದಾರೆ, ನನ್ನ ಕಡೆ ಕಾಲ್ ಲೆಟರ್ ಎಲ್ಲ ಇದೆ. ಅವ್ರಿಗೇನು ಕೇಳಿದ್ದೀನಿ, ನಾವು ವ್ಯವಹಾರದ ಮಾತಾಡ್ತಾ ಇಲ್ಲ ಇವಾಗ, ಅದೇನೋ ಒಂದಿದೆ ವ್ಯವಹಾರದ್ದು, ಯಾವಾಗ ಸಪ್ಲೈ ಕೊಡಬೇಕು, ಹೇಗೆ ಅಲ್ಲಿ ಹೇಗಿದೆ, ಎಷ್ಟು ಕ್ಲಿಯರ್ ಆಗಿದೆ, ಇವೆಲ್ಲ ಈಗ ಬೇಡ. ನಾನು ಕೇಳ್ತಾ ಇರೋದು ಈಗ ಹೆಲ್ತ್ ಬಗ್ಗೆ, ಆರೋಗ್ಯ ಬಗ್ಗೆ ಗುರುಜಿಯವ್ರದ್ದು ಹೇಗಿದೆ, ಯಾಕೆ ಕೇಳ್ತಾ ಇದ್ರೆ ಕೇಳಿದ್ರು ನಿನ್ನೆ. ನಾನು ಹೇಳಿದೆ, ಇಲ್ಲ ನನಗೇನೋ ಒಂದು ಸ್ವಲ್ಪ ಬೇಜಾರಾಗ್ತಾ ಇದೆ, ಏನೋ ಬೇರೆ ಕಡೆಯಿಂದ ಕೇಳ್ತಾ ಇದ್ದೀನಿ, ಸರಿ ಆರಾಮಿಲ್ಲ, ಸರಿಯಾಗಿ ಇರ್ತಿಲ್ಲ. ನಾನು ಕೇಳಿದೆ ಮೊದಲಿಂದ ನೋಡಿ, ಒಂದು ತಿಂಗಳಿಂದ ಇದೆ, ಆದರೂ ಸಹ ಒಂದು ಮನಸ್ಸೊಳಗೆ ಇದಾಗ್ತಾ ಇದೆ. नहीं आपने क्यों ऐसा पूछा? नहीं मेरे को नहीं, गुरुजी चार किलोमीटर दूर है वहाँ से, छत्तीसगढ़ से, और ठीक है ನಾಲ್ಕು ಕಿಲೋಮೀಟರ್ ದೂರ ಇದ್ದಾರೆ, ಈಗ ಸರಿಯಾಗಿದ್ದಾರೆ. ನಾನು ನಕ್ಕೆ ಅವರು ಭಾಳ ಖುಷಿ ಆಯಿತು. ये ये बात सुनने के लिए मैं नहीं आपने ऐसा पूछा बहुत अच्छा हुआ, क्यों ऐसा पूछे मेरे को पता नहीं लगा, अच्छा है ना, बस ಇಷ್ಟೇ ಮಾತು. ಈ ಮಾತು ನೋಡಿದರೆ ಅದೇ ರಾತ್ರಿ ಒಂದು ಕಾಲಿಗೆ ಅವರು ಸ್ವರ್ಗವಾಸರಾದರು ಅಂತ ಹೇಳಿ ಗೊತ್ತಾಯಿತು. ಆಮೇಲೆ ಬೆಳಿಗ್ಗೆ ಆಯಿತು, ಗೊತ್ತ ಗೊತ್ತಿಲ್ಲ. ಆಮೇಲೆ ಇದೆಲ್ಲ ಘಟನೆಗಳು ಬೆಳಗ್ಗೆ ಏಳು ಗಂಟೆಗೆ ಗೊತ್ತಾಯಿತು. ಅದಕ್ಕೆ ಆ ರಿಟರ್ನ್ ಅವ್ರು ಕಾಲ್ ಮಾಡಿದ್ರು, ಈ ಥರ ನಿಮ್ಗೆ ಹೇಳಿದ ಮೇಲೆ ನೀವು ಹೇಳಿದರೆ ಈ ಥರ ಆರಾಮಿದ್ದಾರೆ, ಹೆಂಗಾಯ್ತು ಅದು, ಆ ವಿಷಯದಲ್ಲಿ ಒಂದು ನಾನು ಕ್ಲೂ ಕೊಟ್ಟಿದ್ದೆ, ನಿಮ್ಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರು. ಯಾವ್ದದು ಅಂತ ಹೇಳಿದ್ರೆ ಚಾರ್ ಕಿಲೋಮೀಟರ್ ದೂರ है ಅಂತ ಹೇಳಿದ್ರೆ ಅದರೊಳಗೆ ಏನು ಗೊತ್ತಾಗ್ತದೆ ಅಂತ ಕೇಳಿದೆ. ನೀ ಆಪ್ ಸಂಬಂಧ ಅಂತ ಆಪ್ ಸಮಜೋ ಅದು ನೀವೇ ತಿಳ್ಕೊಳ್ಳಿ ಅಂತ. ಅಂದರೆ ಅದೇನಾಗಿಲ್ಲ, ಅಂದರೆ ಅವ್ರಿಗೆ ಆರಾಮಿಲ್ಲ, ಅಂದರೆ ಎಂಡಿಂಗ್ ಸ್ಟೇಜ್ ಇರ್ಬೋದು, ಗೊತ್ತಿಲ್ಲ, ಅದು ನನಗೆ ಅರ್ಥ ಆಗ್ಲಿಕ್ಕೆ ಇದಾಗಿಲ್ಲ. ಇವೆಲ್ಲ ವಿಷಯಗಳು ಇದ್ದಿದ್ದ ವಿಷಯ ನಾನು ಫ್ಯಾಕ್ಟ್ ಹೇಳಿದ್ದೀನಿ. ಆದರೆ ಏನೂ ಇರಲಿ, ಇವತ್ತು ಅವರು ಆ್ಯಕ್ಚುಲಿ ಹೇಳಬೇಕಂತ ಹೇಳಿದ್ರೆ ಸಾಯಿಬಾಬಾ ಏನಿದ್ದಾರಲ್ಲ, ಸಾಯಿಬಾಬಾ ಅವರು ಆ ದೇವರು ಸತ್ಯ ಸಾಯಿಬಾಬಾ ನಾವು ನಂಬ ನಂಬ್ತೀವಿ ಮತ್ತು ಈ ನಮ್ಮ ಜಗತ್ತೊಳಗೆ ಅವರು ಸುಪ್ರಸಿದ್ಧಿದ್ದಾರೆ. ಅದಕ್ಕಿಂತ ಜಾಸ್ತಿ ಆ್ಯಕ್ಚುಲಿ ಹೇಳಬೇಕಂತ ಹೇಳಿದ್ರೆ ಶ್ರೀ ವಿದ್ಯಾಸಾಗರ್ ಗುರುಜಿಯವರು ಅವ್ರದ್ದೇನು ಬಲಿದಾನ ಇದೆ, ಯಾವುದೋ ಒಂದು ಧರ್ಮಕ್ಕಿರ್ಬೋದು, ಜೈನ ಧರ್ಮ ಇರ್ಬೋದು, ಇಡೀ ಹಿಂದೂ ಧರ್ಮ ಇರ್ಬೋದು, ಇಡೀ ಸಂಸಾರಕ್ಕಿರ್ಬೋದು, ಅಂಥ ತ್ಯಾಗ ಯಾರು ಸಾಧ್ಯವಿಲ್ಲ ಹೇಳುವಂತ. ಯಾಕಂದ್ರೆ ನಾವು ನೋಡಿದ್ದೇನೆ ಯಾವ ಥರ ಜೈನ್ ಧರ್ಮದ್ದು ತ್ಯಾಗ, ಆ ಒಂದು ಯಾರು ಇರ್ತಾರಲ್ಲ.
ನೀವು ಅವರ ಪ್ರೀತಿಗೆ, ಅವರ ಭಕ್ತಿಗೆ ಪಾತ್ರರಾಗಿ ಪೂಜ್ಯರಿಗೆ ಒಂದು ಗದ್ದುಗೆಯನ್ನು ಮಾಡಿಕೊಟ್ರಿ. ಆ ಗದ್ದುಗೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ನಮಸ್ಕಾರ ಮಾಡಿ ಹೋಗಿರುವಂಥದ್ದನ್ನು ನಾವು ಸುದ್ದಿ ಕೂಡ ಮಾಡಿದ್ವಿ.
ಅದಂತೂ ಆಯ್ತು.
ಇದರ ನಡುವೆ ನಿಮಗೆ ಆ ಗದ್ದುಗೆ ಕೊಡಬೇಕು ಅಂತ ಯಾಕೆ ಮನಸ್ಸಾಯಿತು?
ಅಲ್ಲ, ಗದ್ದುಗೆ ಬಿಡಿ, ಅದು ದೊಡ್ಡ ವಿಷಯ ಇಲ್ಲ.
ಅಲ್ಲ, ಕೊಡಬೇಕು ಅಂತ ಹೇಗೆ ಮನಸ್ಸಾಯಿತು?
ಅಲ್ಲ, ಇದರ ಮುಂಚೆ ನನಗೆ ಆಶೀರ್ವಾದ ಮಾಡಿದ ದೊಡ್ಡ ಮಾತು. ಯಾಕಂದ್ರೆ ಕೋಟಿಗಟ್ಟಲೆ ದಾನ ಮಾಡ್ಲಿಕ್ಕೆ ಬಂದವ್ರಿಗೆ ಅವರು ಆಶೀರ್ವಾದ ಮಾಡಿಲ್ಲ. ನನಗೆ ಈ ಗುಡಿಗೆ ಎಲ್ಲ ನೀ ನೀವೇ ಕೆಲಸ ಮಾಡಬೇಕು, ದುಡ್ಡು ದುಡ್ಡು ಸಹಿತ, ಹೆಸರು ಸಹ ಸಹಿತ. ಮತ್ತು ಮತ್ತೊಂದು ಹೇಳ್ಬೇಕಂತ ಹೇಳಿದ್ರೆ, ದುಡ್ಡು ಆಯಿತು, ಆಮೇಲೆ ನನ್ಗೆ ಆಶೀರ್ವಾದವೂ ಆಯಿತು,
ನಿಮ್ಮ ಜೊತೆ ನನಗೂ ಆಶೀರ್ವಾದ ಆಯಿತು.
ಗುರುದ ಆಶ್ ಗುರು ಆಶೀರ್ವಾದ, ಇವೆಲ್ಲ ಹೇಗ್ರಿ? ಅದು ಯಾವುದೋ ಈ ಕಾಲ ಎಲ್ ಆ ನಮ್ಮ ತಂದೆ ತಾಯಿ ಮಾಡಿದ್ದು ಅದರಿಂದ ಬಂದಿದೆ, ಏನು ನಂದು ಇದರಿಂದ ಬಂದಿದೆ, ಆ ದೇವ್ರಿಗೆ ನಾನು ಕೇಳ್ಕೊಳ್ಬೇಕು ಬಿಟ್ಟರೆ. ಯಾಕಂದರೆ ಸತ್ಯ ಸಾಯಿಬಾಬಾ ಆ ಲೆವೆಲ್ಗೆ ಅಂದರೆ ಈ ಈ ಈ ಅಟ್ ಪ್ರೆಸೆಂಟ್ ಯಾರೂ ಇಲ್ಲ ಈಗ ಸದ್ಯಕ್ಕೆ. ಇಂಥವ್ರ ಜೊತೆಗೆ ನಾನು ಈ ಒಂದು ಏನು ಹೇಳಬೇಕು, ಇಂಥ ತ್ಯಾಗ ಇದ್ದವರು, ಆ ದೇವರಂತ ಜೀವಂತ ಈ ಸದ್ಯಕ್ಕೆ ಇವತ್ತಿಲ್ಲ ಅವರು. ಅವರು ನನಗೆ ಆಶೀರ್ವಾದ ಮೂರು ಸತಿ ಮಾಡಿದ್ದಾರೆ. ಯಾವ ಥರ ಅಂತೇಳಿ ಮನಸ್ಸಾರೆ ಹೇಗೆ ದೂರಿಂದ ಅವರು ಇದು ಮಾಡ್ತಾರೆ, ಆದರೆ ನನಗೆ ಹೀಗೆ ಕೈ ಮಾಡಿದ್ದಾರೆ. ಅದು ಅವ್ರು ಹೇಳ್ತಾರೆ ಕಮಿಟಿನವರು, ಇಂಥ ಸೀನ್ ಯಾವತ್ತೂ ನೋಡಿಲ್ಲ ಅಂತಾರೆ. ಬೈಲಿಂದ ಎಲ್ಲರೂ आपको पैसा भी देना, आपको काम भी देना और आशीर्वाद भी मिलना, ये तीन काम हमने कभी हमारा कमिटी में देखा नहीं. आप ಧನ್ಯ ಈ ತರ ಹೇಳಿದ್ದಾರೆ. ಸತ್ಯ ಮಾತಿದು. ಯಾಕಂದ್ರೆ ನೋಡಿ, ಎಲ್ಲರೂ ಬಂದ ಮೇಲೆ ಹೋಗುದು ಹೌದು, ಆದ್ರೆ
ನಾನು ನಿಮ್ಮ ಜೊತೆ ಬಂದಂಥ ಸಂದರ್ಭದಲ್ಲಿ ಪೂಜ್ಯರ ಜೊತೆ ಕಟ್ಟಿಗೆಯ ಬಗ್ಗೆ ಚರ್ಚೆ ನಡೀತು. ಎಷ್ಟು ಹಾಸ್ಯ ರೀತಿಯಲ್ಲಿ ನಗ್ನಗ್ತಾ ಅದು ಹಾಗೆ ಮಾಡೋಣ, ಇದು ಹೀಗೆ ಮಾಡೋಣ, ನಾವು ಕೊಡುವಂಥ ಸಲಹೆಯನ್ನು ಅವರು ಕೇಳುವಂಥದ್ದು ಒಂಥರ ಬಹಳ ಒಂಥರ ಸ್ವಾರಸ್ಯಕರವಾದಂಥ ಒಂಥರ ಅದ್ಭುತ. ನಾವು ಎಂಥವರ ಜೊತೆ ಚರ್ಚೆ ಅದು, ಅಯ್ಯೋ ಅದನ್ನು ಈಗೆಲ್ಲ ಅದು ನಿನ್ನೆಯಿಂದ ನನಗೂ ಅದು ರಿಪೀಟ್ ಆಗ್ತಾ ಇದೆ, ನೆನಪು ಬರ್ತಾ ಇದೆ ಕ್ಷಣ ಕ್ಷಣವೂ. ಮತ್ತು ಅವರು ನಡೆಯುವಂಥ ವೇಗ, near about seventy eight seventy nine age ಇದ್ರೂ ಕೂಡ ನಲವತ್ತು ನಲವತ್ತೈದರ ವಯಸ್ಸಿನವರ ಹಾಗೆ ನಡೆಯುವಂಥ ವೇಗ,
ಬರ್ಲೇಬೇಕ್ರಿ ಅದು.
ನಿಜಕ್ಕೂ ನಮಗೂ ನಾ ಇಡೀ ನಮ್ಮ ಫ್ಯಾಮಿಲಿ ಇವತ್ತು ದುಃಖದ ಮಡುಲಲ್ಲಿದೆ. ನನ್ನ ತಂಗಿ ಕೂಡ ನಿಮ್ಮ ಜೊತೆ, ತಂಗಿ ಫ್ಯಾಮಿಲಿ ಕೂಡ ನಾವೆಲ್ಲ ಮತ್ತೊಮ್ಮೆ ಅವರನ್ನು ದರ್ಶನ ತಗೊಳ್ಳುವಂತಹ ಮಾತಾಗಿತ್ತು. ಬಟ್ ನಮಗೆ ಇನ್ನೊಂದು ಬಾರಿ ಅವರ ದರ್ಶನ ತಗೊಳ್ಳಿಕ್ಕೆ ಆಗಿಲ್ಲ. ಒಟ್ಟಿನಲ್ಲಿ ಒಂಥರ ಅದ್ಭುತವಾದಂತಹ ಒಂದು ಪೂಜ್ಯರ ನಡೆ ನುಡಿ, ಅವರ ಆಚಾರ ವಿಚಾರ, ತತ್ವಾದರ್ಶಗಳು ನಿರಂತರವಾಗಿ ಅದು ಯಾವತ್ತೂ ಕೂಡ ಸ್ಮರಣೀಯವಾಗಿ ಇರ್ತದೆ. ವಿಶೇಷವಾಗಿ ನನಗೆ ಬಹಳ ಹೆಮ್ಮೆ ಅನ್ನಿಸ್ತದೆ ಏನಂತೇಳಿದರೆ, ನೀವು ಒಂದು ಮರಾಠ ಸಮಾಜದವರಾಗಿದ್ಕೊಂಡು ಆ ಜೈನ ಮುನಿ ಮಹಾರಾಜರ ಒಂದು ಕೃಪೆಗೆ, ಆಶೀರ್ವಾದಕ್ಕೆ, ಭಕ್ತಿಗೆ, ಅವರ ಪ್ರೀತಿಗೆ ಪಾತ್ರರಾಗಿರುವಂಥದ್ದು ಬಹಳ ಹೆಮ್ಮೆ ಮತ್ತು ಅಭಿಮಾನ. ಖಂಡಿತವಾಗಿ ಪೂಜ್ಯರ ಆಶೀರ್ವಾದ, ಅವರ ಕೃಪೆ ನಿಮಗೆ, ನಿಮ್ಮ ಕುಟುಂಬಕ್ಕೆ ಸದಾ ಇರ್ತದೆ. ಇದರ ಜೊತೆಯಲ್ಲಿ ನನ್ನಂಥವನನ್ನು ಕೂಡ ನೀವು ನಿಮ್ಮ ಒಬ್ಬ ಒಡ ಹುಟ್ಟಿದ ತಮ್ಮನ ರೀತಿಯಲ್ಲಿ ಕರ್ಕೊಂಡೋಗಿ ಪೂಜ್ಯರನ್ನು ಪೂಜ್ಯರ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟು, ಪೂಜ್ಯರ ಜೊತೆ ಕೆಲವು ಹೊತ್ತು ಮಾತಾಡಲಿಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿರೋದು ನಾನು ಸ್ಮರಿಸ್ಕೊಳ್ತೇನೆ.
ಇವತ್ತು ನಾನು ಈಗ ಈ ಸದ್ಯದಲ್ಲಿ ಇವತ್ತು ಇವತ್ತೇನ ಅವ್ರ ಸಮಿತಿಗೆ ಅವ್ರ ಕಮಿಟಿಗೆ ಮಾತಾಡಿದೆ. ಎಲ್ಲ ಕಾರ್ಯಕ್ರಮ ಒಂದು ಗಂಟೆಗೆ ನಡೀತು, ಆಮೇಲೆ ಮೂರು ಗಂಟೆಗೆ ಮುಕ್ತಾಯ ಆಯ್ತು ಅಂತ ಹೇಳಿದ್ರು. ಸರ್ವಾಧಿಕಾರಿ ಅವ್ರ ಬ್ರದರ್ಗೆ ಮಾಡಿದ್ದಾರೆ, ತಮ್ಮನಿಗೆ ಮಾಡಿದ್ದಾರೆ. ಅವರು ಒಂದು ಮೂರು ದಿನದಿಂದ ಬರ್ತಾರೆ, ದೂರಿದ್ದಾರೆ, ಬಂದಿಲ್ಲ, ಮುಟ್ತಾರೆ. ಅವರೇ ಸರ್ವಾಧಿಕಾರಿ. ನೆಕ್ಸ್ಟ್ ಜೈನ್ ಸಮಾಜ ವಿದ್ಯಾಸಾಗರ್ ಅವರು ತಮ್ಮ ಬಹಳ ಯಾವ ಥರ ತಡಿಲಿಕ್ಕೆ ಆಗ್ತಾ ಇಲ್ಲ ಖರೆ ಹೇಳಬೇಕು. ನನಗೆ ಈ ಥರ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಎಲ್ಲಿ
ನಾನು ಒಂದು ಮಾತು ಹೇಳುತ್ತೇನೆ, ಯಾವಾಗ ನಿಮಗೆ ಪೂಜ್ಯರ ಸಂಪರ್ಕ ಸಿಕ್ತು, ಪೂಜ್ಯರ ದರ್ಶನ ಭಾಗ್ಯ ಸಿಕ್ತು, ಅಲ್ಲಿಂದ ನಿಮ್ಮ ಬದುಕಿನಲ್ಲಿ, ನಿಮ್ಮ ವ್ಯವಹಾರದಲ್ಲಿ ಬಹಳಷ್ಟು ಬದಲಾವಣೆ ಆಯಿತು ಅಂತ ಅನಿಸ್ತದೆ ನಿಮಗೆ?
ಎಸ್, ನಾನು ಸ್ಟ್ರಗಲ್ ಮಾಡ್ತೇನೆ.
ಒಂಥರ ಚಾರ್ಮ್ ಬಂದಿದೆ, ಒಂಥರ ಹೊಸ ಕಳೆ ಬಂದಿದೆ, ಒಂಥರ ಉತ್ಸಾಹ ಬಂದಿದೆ.
ಹಾಂ, ಹೌದು.
ನೀವು ಆ ದಿನದಿಂದ ನಾನು ನೋಡ್ತಾ ಇದ್ದೇನೆ, ಯಾವತ್ತೂ ನಿಮ್ಮ ಮುಖ ಸೊಕ್ಕುಗಟ್ಟಿದಂಗೆ ಇಲ್ಲ, ಹಸನ್ಮುಖಿಯಾಗಿದ್ದೀರಿ.
ನಾನು
ನೀವು ಯಾವುದಕ್ಕೆ ಕೈ ಹಾಕ್ತೀರಿ ಎಲ್ಲವೂ ಕೂಡ ಗೆಲುವು ಸಿಗ್ತಾ ಇದೆ.
ನಾನು ನಾನು ಒಬ್ಬನೇ ವಿಚಾರ ಮಾಡ್ತಾ ಇರುವಾಗೆ ಅಂದರೆ ನಾನು ಎಷ್ಟೆಲ್ಲ ಸ್ಟ್ರಗಲ್ ಮಾಡ್ತೇನೆ, ಎಲ್ಲ ಫರ್ನಿಚರ್ಸ್ ಎಲ್ಲ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ನಾನು ಎಕ್ಸಿಬಿಷನ್ ಅವೆಲ್ಲ ಮಾಡಿ ಸ್ಟ್ರಗಲ್ ಮಾಡ್ತಾ ಇರ್ತೇನೆ. ಎಷ್ಟೆಲ್ಲ ಸ್ಟ್ರಗಲ್ ಮಾಡಿದ್ರು ಮಾಡ್ತಾ ಇರ್ತೇನೆ. ಎಷ್ಟು ಮಟ್ಟಿಗೆ ನಾನು ಸಕ್ಸಸ್ ಆಗ್ತೀನಿ ಸಪ್ರೇಟ್, ಅದು ಡಿಫ್ರೆಂಟ್ ಅದು. ಆದರೆ ಅದು ಎಲ್ಲಿಂದ ಬಂತು, ಹೆಂಗೆ ಬಂತು ಗೊತ್ತಿಲ್ಲ. ಈ ಸ್ಟ್ರಗಲ್ ಮಾಡ್ತಾರಲ್ಲ ವ್ಯಕ್ತಿ ಅಂತೇಳಿ, ಅದು ಯಾ ಎಲ್ಲಿಂದ ಬಂತು ಗೊತ್ತಿಲ್ಲ. ಅದು ಈ ಸ್ಟ್ರಗಲ್ ಮಾಡೋ ವ್ಯಕ್ತಿಗೆ ಸ್ಟ್ರಗಲ್ನಲ್ಲಿ ಇರೋದು ನಾನು ಸಾಯೋ ತನಕ ಸ್ಟ್ರಗಲ್ ಮಾಡ್ತೀನಿ ನಾನು. ಯಾಕಂದ್ರೆ ನಾನು ಶ್ರಮನೇ ನಂದು ಮುಖ್ಯ. ನಾನು ಹಾಗೆ ಎಲ್ಲಿಂದ ಶಾರ್ಟ್ಕಟ್ನಲ್ಲಿ ನಾನು ಗಳಿಸ್ಲಿಕ್ಕೆ ಹೋಗುದಿಲ್ಲ. ನನ್ನ ಶ್ರಮ, ನನ್ನ ಟೆಕ್ನಿಕ್, ನನ್ನ ಮೈಂಡ್ಲಿಂದ ನಾನೆಲ್ಲ ಕೆಲಸ ಮಾಡೋದು ಬಿಟ್ಟರೆ ತಪ್ಪು ದಾರಿಲಿಂದ ನನ್ಗೆ ಯಾವುದು ದುಡ್ಡು ಬೇಡ. ಇವತ್ತು ಹೇಳ್ತೀನಿ, ಯಾವತ್ತು ಅದು ಹಾಗೆ ಬಂದ್ರೆ ಆ ದೇವರು ನೋಡ್ಕೊಳ್ಬೇಕು ನನಗೆ. ನಾನು ಸರಿಯಾಗಿ ಇರೋ ವ್ಯಕ್ತಿ, ನಾನು ತಪ್ಪು ಏನಾದ್ರೂ ಆದ್ರೆ ಅದು ದೇವರು ನನಗೆ ಅದು ಆ್ಯಕ್ಷನ್ ತಗೊಳ್ಬೇಕಂದ್ರೆ ಯಾವತ್ತು. ಯಾಕಂದ್ರೆ ನಮ್ದು ಯಾವುದೋ ಫರ್ನಿಚರ್ ಇರಲಿ ಅದನ್ನು ಹಾಕಿರ್ತೀನಿ, ಯಾವುದೋ ಒಂದು ಮಿಕ್ಸಪ್ ಇದ್ರೆ ನನಗೆ ಅದು ಫ್ರೀ ಆಫ್ ಕಾಸ್ಟ್ ಅಂತ ಹೇಳಿ ಆ ಒಂದು ಅದು ಬೋರ್ಡ್ ಓದಿದ್ರು ಅಲ್ಲಿ ಗುರೂಜಿಯವರು ಕಳಿಸಿದ ನಂತರ ಇದೊಂದು ಓದಿದ್ರು ಅಲ್ಲಿ ಆ ಬೋರ್ಡು ಮಿಕ್ಸ್ ಇದ್ರೆ free of cost, what is this ಅಂತೇಳಿ. ಆಮೇಲೆ ನಾನು ನೋಡಿ ಸರಿ ನೋಡಿ ಈ ಥರ ನಾನು ಎಕ್ಸ್ಪ್ಲೇನ್ ಮಾಡ್ತಿದ್ದೆ, ಸ್ಟ್ರೆಸ್ ಮಾಡಿ ಯಾವುದೋ ಒಂದು ಇದೆ ಇದ್ರೆ ಅದಕ್ಕೆ ನಾನು ಫ್ರೀ ಆಫ್ ಕಾಸ್ಟ್. इसलिए गुरुजी यहाँ पे पूछे, पता नहीं उनके पास मोबाइल भी नहीं है, आप पता नहीं कहाँ से कर्नाटक में आप यहाँ पे आए दांडेली में, हम यहाँ कैसा पहुँचे। ಕಮಿಟಿ ಹೇಳ್ತಾರೆ, ಅವರು ಎಜುಕೇಟೆಡ್ ಅಲ್ಲ, ವೆಲ್ ಎಜುಕೇಟೆಡ್ ಅವರು. ಅವ್ರು ಹೇಳ್ತಾರೆ ಅವ್ರ ಹತ್ರ ಏನೂ ಇಲ್ಲ, ಅವರು ಮಲಗೋದು ಹಾಗೆ, ಯಾವುದು ಹಾಸಿಗೆ ಇರುವುದಿಲ್ಲ, ಫ್ಯಾನ್ ಇರುವುದಿಲ್ಲ, ಬೇಸಿಗೆಗಾಲದಲ್ಲಿ ಯಾವುದು ಫ್ಯಾನ್ ಇರುವುದಿಲ್ಲ, ಚಳಿಗಾಲದಲ್ಲೂ.
ಒಟ್ ಒಟ್ಟಿನಲ್ಲಿ ಜೀವಮಾನದಲ್ಲಿ ಒಂದು ಅದ್ಭುತ ಅನನ್ಯ ಒಂದು ಬ ದೇವರ ಪ್ರತಿರೂಪವನ್ನು, ಸಾಕ್ಷಾತ್ ದೇವರನ್ನೇ ನೋಡಿದಂತಹ, ಅವರ ಹತ್ರ ಮಾತನಾಡಿದಂತಹ ಅನುಭವ ನಿಮ್ಮದಾಗಿದೆ.
ಹೌದು, ಕೆಲವೊಂದು ಫೋಟೋ ನಿಮ್ಗೆ ಕಳಿಸ್ತೀನಿ.
ಈ ಅನುಭವವನ್ನು ಕೂಡ ನನಗೂ ಕೂಡ ದಯಪಾಲಿಸಿದ್ರಿ ನೀವು ಒಬ್ಬ ಹಿರಿಯಣ್ಣನಾಗಿ. ನಿಜಕ್ಕೂ ನನಗೆ ಅಣ್ಣ ಇಲ್ಲ. ನಾನು ಮಾಧ್ಯಮದಲ್ಲಿ ಇರ್ಬೋದು, ಪತ್ರಕರ್ತನಾಗಿರ್ಬೋದು, ಆದರೆ ವೈಯಕ್ತಿಕ ಪ್ರತಿಯೊಬ್ಬರಿಗೂ ಬದುಕಿದೆ. ನನಗೆ ಇವತ್ತು ನಾನು ವೈಯಕ್ತಿಕವಾಗಿ ಈ ಸಂದರ್ಭವನ್ನು ಯೂಸ್ ಮಾಡ್ತೇನೆ. ನನಗೆ ಅಣ್ಣ ಇಲ್ಲ, ಆದರೆ ಸಾಕ್ಷಾತ್ ನನಗೆ ಅಣ್ಣನ ರೂಪದಲ್ಲಿ ನೀವಿದ್ದೀರಿ. ನಾನು ಯಾಕೆ ಹೆಮ್ಮೆ ಮತ್ತು ಅಭಿಮಾನದಿಂದ ಹೇಳ್ತೇನೆ ಅಂತೇಳಿದರೆ, ಪ್ರತಿ ಕಷ್ಟದ ಸಂದರ್ಭದಲ್ಲಿಯೂ ಕೂಡ ನಾನು ನಿಮ್ಮ ಎದುರುಗಡೆ ಹೇಳುವಂಥದ್ದಲ್ಲ, ನನಗೆ ನೀವಿದ್ದೀರಿ ಅನ್ನುವಂಥ ಒಂದು ಧೈರ್ಯ ಇದೆ. ಸಾಕಷ್ಟು ಸಂದರ್ಭದಲ್ಲಿ ನನ್ನ ಕಣ್ಣೀರನ್ನು ಒರೆಸಿದ್ದೀರಿ. ಏನೋ ಒಂದು ಟೆನ್ಷನ್ ಆದಾಗ ನಾನು ಸಾಧ್ಯವಾದಷ್ಟು ನಿಮ್ಮ ಹತ್ರ ಬರಬಾರ್ದು, ನನಗೆ ನಾನೇ ಸಾಲ್ವ್ ಮಾಡ್ತೇನೆ ಅಂಥ ಸಂದರ್ಭದಲ್ಲಿ ಕೊನೆಗೆ ಒಂದು ಧೈರ್ಯ ಇದೆ, ಏ ನೀವಿದ್ದೀರಲ್ಲ ಅಂತೇಳಿ. ಇದೇ ರೀತಿ ನನ್ನ ಕೊನೆಯ ಉಸಿರು ಇರುವವರೆಗೂ ಕೂಡ ನೀವು ನನ್ನ ಜೊತೆ ಇರಿ ಎನ್ನುವ ಆಶಯದೊಂದಿಗೆ, ಏನೋ ಸಣ್ಣ ಪುಟ್ಟ ತಪ್ಪುಗಳಾಗ್ತದೆ ವೈಯಕ್ತಿಕವಾಗಿ.
ಏನ್ ಏನ್ ತಗೊಂಡು ಹೋಗೋದು, ಯಾರು ಏನ್ ತಗೊಂಡು ಹೋಗ್ತಾರೆ ಹೇಳಿ ಇಲ್ಲಿಂದ?
ಕೆಲವೊಂದು ಸಲ ನಾವು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತದೆ, ಕೆಲವೊಂದು ಸಲ ಚಿನ್ನ ಆಗೋದಿದ್ರೂ ಅದು ಮಸಿ ಆಗಿರುತ್ತೆ. ಇಷ್ಟು ವರ್ಷದ ಜೀವನದಲ್ಲಿ ನಂದು ಕೂಡ ಅದೇ ರೀತಿ ಆಗಿತ್ತು. ಬಹುಶಃ ಇತ್ತೀಚಿನ ದಿನಗಳಲ್ಲಿ ನನ್ನ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ನೀವು ಕಳೆದ ಹತ್ತು ಹನ್ನೆರಡು ಹದಿನೈದು ವರ್ಷಗಳಿಂದ ನನ್ನ ಬಗ್ಗೆ ಕಾಳಜಿಯನ್ನು ತೋರಿದ್ದೀರಿ. ನಾನು ಕೂಡ ಬದಲಾವಣೆಯಲ್ಲಿ ಏನೋ ಒಂದು ಕಡೆ ಸ್ವಲ್ಪ ಒಂದು ಬದಲಾವಣೆಯ ಕಡೆಗೆ ಹೆಜ್ಜೆಯನ್ನು ಹಾಕ್ತಾ ಇದ್ದೇನೆ.
ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಈ ಸಂದರ್ಭದಲ್ಲಿ.
ಅದಕ್ಕೆ ನೀವು ಪ್ರೇರಣೆಯನ್ನು ಆಗಿದ್ದೀರಿ. ಹ್ಞೂ
ಒಂದು ಮಾತು ಹೇಳಿ, ಇಚ್ಛೆ ಪಡ್ತೀನಿ. ಅದು ಯಾವ್ದು ಮಾತು ಅಂತ ಹೇಳಿದ್ರೆ, ನಾವು ಮಾಡಿದ್ದು ತಪ್ಪುಗಳು ದೇವರಿಗೆ ನೀವು ಕೈ ಮುಗಿದಾಗ ದೇವರು ಕ್ಷಮೆ ಮಾಡಬಹುದು. ಕೇಳಿ ಈ ಮಾತ, ಈ ಮಾತು ಇದೇ ಹೌದು, ಸತ್ಯಕ್ಕೆ ನೂರಕ್ಕೆ ನೂರು ಸತ್ಯ. ದೇವರು ಕ್ಷಮೆ ಮಾಡ್ತಾರೆ. ನಾವು ಮಾಡಿದ್ದ ಕರ್ಮಗಳು ನಮ್ಮ ಜೊತೆಗೆ ಇರ್ತದಲ್ಲ, ಅದೇ ನಾವು ಸ್ವರ್ಗ ನರಕ ಅದು ಫೈನಲ್ ಆಗೋದು. ದೇವರಿಗೆ ನಾವು ನಮ್ಮಿಂದ ತಪ್ಪಾಗಿದ್ದ ದೇವರೇ ಮಾಡೋದು ಮಾಡೋದು ಡೈಲಿ ದೇವರು ತಪ್ಪು ಮಾಡೋದು ಅಲ್ಲ, ಆಯ್ತು ದೇವರು ಏನೋ ಕ್ಷಮೆ, ಆದ್ರೆ ಇರ್ತದಲ್ಲ ಒಳಗೆ ನಾವು ಮಾಡ್ತಾ ಇರೋದು ತಪ್ಪುಗಳು, ಅದು ಯಾವತ್ತೂ ಹೋಗುದಿಲ್ಲ, ಯಾವತ್ತೂ ಹೋಗುದಿಲ್ಲ. ಅದು ಒಳಗೆ ಇರ್ತದೆ. ಸ್ವರ್ಗ ಹೋಗ್ಬೇಕು, ನರಕ ಹೋಗ್ಬೇಕು, ನಾವೇ ನಿರ್ಣಯ ತಗೊಳ್ಬೇಕು ಅದು ಮಾಡುವಂಥ ಕೆಲಸಗಳು. ಅದನ್ನು ಬಿಟ್ಟು ಈ ಸಂದರ್ಭದಲ್ಲಿ ಏನು ಹೇಳಿ, ಯಾಕಂದ್ರೆ ನಾವು ಕಳ್ಕೊಂಡಿದ್ವಿ ಸದ್ಯಕ್ಕೆ. ನನಗೆ ದೇವರಂತ ಶಕ್ತಿ ನನ್ನ ನನ್ನ ಬಳಿಗೆ ಅಲ್ಲಿಂದ ಕಳಿಸ್ಕೊಂಡು ನನಗೆ ಕರೆ ಹೇಳ್ತೀನಿ, ನನಗೆ ಇನ್ನೂ ನನಗೆ ಇದು ಆಗ್ತಾ ಇಲ್ರಿ. ನೀವು ಬೆಳಿಗ್ಗೆ ಈ ಥರ ಬೆಳಿಗ್ಗೆ ಏಳು ಗಂಟೆಗೆ ನನಗೆ ಮೆಸೇಜ್ ಬಂತು. ಅವಾಗಿಂದ ಹಿಡಿದು ಇವತ್ತು ತನಕನೂ ನಾನು ಜಸ್ಟ್ ಹೀಗೆ ಇದ್ದೇನೆ. ಆ ಹೀಗೆ ಅಲ್ಲ, ಆ ನಾವು ಹೋಗ್ತೇವಲ್ಲ, ನನ್ನ ಖುಷಿ ಅಂದರೆ ಅವ್ರು ಹೋಗ್ತಾ ಇದ್ದಾರಲ್ಲ, ನಾವು ಹೋಗ್ತೇವಲ್ಲ, ಮತ್ತೊಂದು ಸ್ವಲ್ಪ ದಿನ ನಾವು ಹೋಗ್ತೇವಲ್ಲ, ಯಾರು ಉಳಿಯೋದಿಲ್ಲಲ್ಲ, ಹೀಗೆ ಅಷ್ಟೇ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಕೊಂಡಿದ್ವಿ. ನಮ್ಮ ತಾಯಿ ಸತ್ತಾಗೂ ಹಾಗೆ ಏನಂತೇಳಿ ಎಂಟು ದಿನ ಆಗ್ತೆ, ಆಮೇಲೆ ಒಂಬತ್ತನೇ ದಿನ ವಿಚಾರ ಮಾಡಿದೆ, ತಾಯಿ ಹೋಗಿದ್ದಾರೆ, ಅಳ್ಕೊಂಡೇನು ಫಾಯ್ದೆ ಇಲ್ಲ, ಯಾಕಂದ್ರೆ ನಾವು ಹೋಗ್ತೇವಲ್ಲ, ಇಲ್ಲೇ ಉಳ್ ಉಳ್ಕೋದಿದ್ರೆ, ಇಲ್ಲೇ ಉಳಿಯೋದಿದ್ರೆ ಅಯ್ಯೋ ಜೀವನ ಇಡೀ ಅಳೋದಿತ್ತಲ್ಲ, ನಾವು ಹೋಗ್ತೇವಲ್ಲ.
ಇಡೀ ಇಡೀ ವಿಶ್ವವೇ ಕೊಂಡಾಡುವಂತಹ ಪೂಜ್ಯರು ಪರಮ ಪೂಜ್ಯ ವಿದ್ಯಾಸಾಗರ ಮುನಿ ಮಹಾರಾಜರು.
ಮತ್ತೊಂದು ಮಾತು, ಯಾವತ್ತು ಎಲೆಕ್ಷನ್ ಟೈಮ್ನಲ್ಲಿ ಮೋದಿಯವರು ಛತ್ತೀಸ್ಗಢದಲ್ಲಿ ಭೇಟಿ ಕೊಟ್ಟಿದ್ದಾರಲ್ಲ, ಅವಾಗ ಆಶೀರ್ವಾದನೂ ಮಾಡಿದ್ದಾರೆ. ಅವಾಗ ಅವರದ್ದು ಆರೋಗ್ಯ ಬಗ್ಗೆ ಕಾಳಜಿ ತಗೊಂಡು ಡಾಕ್ಟರ್ಸ್ ಎಲ್ಲ ಕಳಿಸಿದ್ದಾರೆ, ಅವರು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಆದರೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ಆಗಿಲ್ಲ, ತಗೊಂಡಿಲ್ಲ ಅಂತೇಳಿ ಒಂದು ಆರೋಪನೂ ಸುತ್ತಲೂ ಬಂತು. ಬೇರೆ ಇಲ್ಲಿ ಬೇರೆ ಕಡೆ ಬಂತು. ಅಂದರೆ ಅದು ಏನು ಎಲ್ಲ ಏನು ಲೆಕ್ಕಕ್ಕಿಲ್ಲ, ಎಲ್ಲ ಇರ್ತದ ಹಿಂಗೆ ಯಾರು. ಆಮೇಲೆ
ಅಂದರೆ ಅವರು ಆಯುರ್ವೇದಿಕ್ ಮಾತ್ರ ಔಷಧಿಗಳನ್ನು ಅವರು ಜೀವನ ಕ್ರಮದಲ್ಲೇ ಭಾಳ ಕಠಿಣವಾದಂಥ ತಪಸ್ಸನ್ನು ಮಾಡಿದಂಥವರು. ಭಾಳ
ಅಲ್ಲ, ಅವರು ಯಾಕೆ ತಗೊಂಡಿಲ್ಲ ಗೊತ್ತು, ಅದು ನಾನು ಅದು ಕೇಳ್ಕೊಂಡೆ. ಅಂದರೆ ಮಧ್ಯೊಳಗೆ ನಾನು ಕಾಲ್ ಮಾಡಿದೆ, ಬಿಟ್ಟಿಲ್ಲ. ಯಾಕಂದರೆ ನಮಗೆ ನನಗೆ ಅಷ್ಟೆಲ್ಲ ಇದು ಪ್ರೀತಿ ಮಾಡ್ತಾರಲ್ಲ, ಅಲ್ಲ ಏನು ಟ್ರೀಟ್ಮೆಂಟ್ ಇದೆ ಇದೆ ಅಂದರೆ ಅದು ಆಯುರ್ವೇದ ತಗೋತಾರೆ, ಒಂದೇ ಸತಿ ಊಟ ಮಾಡ್ತಾರೆ, ಮತ್ತೊಂದು ಸತಿ ತಗೊಳ್ಳೋದಿಲ್ಲ, ಅವಾಗ ಟ್ಯಾಬ್ಲೆಟ್ ತಗೋದಿಲ್ಲ ಅಂತ. ಅದು ತಗೊಳ್ಳೋದವರು ಆಯುರ್ವೇದಿಕ, ಇಂಗ್ಲೀಷ್ ಯಾಕೆ ತಗೊಳ್ಳೋದಿಲ್ಲ ಅಂತ ಹೇಳಿದ್ರೆ ಅವರು ಆಯುರ್ವೇದಿಕ್ ಬಿಟ್ಟು ಬೇರೆ ತಗೊಳ್ಳೋದಿಲ್ಲ, ಯಾಕಂದರೆ ಅವರು ವೆಜಿಟೇರಿಯನ್. ಅದು ಯಾವ ಟ್ಯಾಬ್ಲೆಟು ಇಂಗ್ಲೀಷ್ ಮೆಡಿಸಿನ್ ಯಾವ್ದು ಇರ್ತದೆ ಗೊತ್ತಿರೋದಿಲ್ಲ ಅಂತೇಳಿ ಅವ್ರಿಗೆ ಅದರಲ್ಲಿ ಹೋಗೇ ಇಲ್ಲ ಅವರು. ಹೀಗಾಗಿ
ಇವತ್ತು ಪೂಜ್ಯರು ನಮ್ಮಿಂದ ನಮ್ಮನ್ನ ನಮ್ಮೆಲ್ಲರನ್ನ ಅಗಲಿದ್ದಾರೆ. ಪೂಜ್ಯರಿಗೆ, ಪೂಜ್ಯರ ಆತ್ಮಕ್ಕೆ ಶಾಂತಿ ಕೋರುವಂತಹ ಶಕ್ತಿ ನಮಗೆಲ್ಲ ಆಗಿದೆ. ಖಂಡಿತವಾಗಿ ಆ ಶಕ್ತಿಯೇ ಇಲ್ಲ ನಮಗೆ. ಆದರೂ ಪೂಜ್ಯರನ್ನು ಸದಾ ಸ್ಮರಿಸಿಕೊಳ್ಳುವಂತಹ, ಪೂಜ್ಯರನ್ನು ಸದಾ ಆರಾಧಿಸುವಂತಹ, ಪೂಜ್ಯರನ್ನು ಸದಾ ನೆನಪಿನಲ್ಲಿ ಇಟ್ಕೊಳ್ಳುವಂತಹ ಸಮಾಜಮುಖಿಯಾಗಿ ನಾನು ನೀವು ಇಬ್ಬರು ಸೇರಿ ನಮ್ಮಿಂದಾಗುವ ರೀತಿಯಲ್ಲಿ ಸಮಾಜಮುಖಿಯಾಗಿ ಇನ್ನೊಬ್ಬರ ಕಣ್ಣೀರನ್ನು ಒರೆಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನಶೀಲರಾಗೋಣ ಪೂಜ್ಯರ ಹೆಸರಿನೊಂದಿಗೆ ಎನ್ನುವ ಮಾತಿನೊಂದಿಗೆ ಕೊನೆಯದಾಗಿ ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ? ಕೊನೆಯ ಮಾತು. ಇದು ಸುದೀರ್ಘವಾದಂತಹ ಒಂದು ಸಂದರ್ಶನ. ಒಟ್ಟಿನಲ್ಲಿ ನಾನು ಮತ್ತೊಮ್ಮೆ ನನ್ನ ಕುಟುಂಬದ ಕುಟುಂಬಸ್ಥರ ಪರವಾಗಿ ನಾನು ನಿಮಗೆ ನನ್ನನ್ನು ಪೂಜ್ಯರ ಬಳಿ ಕರ್ಕೊಂಡೋಗಿರೋದಕ್ಕೆ, ಅವರ ದರ್ಶನ ಭಾಗ್ಯವನ್ನು ಒದಗಿಸಿರುವುದಕ್ಕೆ ಅತ್ಯಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾವತ್ತೂ ನಾನು ನಿಮಗೆ ಒಬ್ಬ ತಮ್ಮನಾಗಿಯೇ ಇರ್ತೇನೆ, ನೀವು ನಮಗೆ ಅಣ್ಣನಾಗಿಯೇ ಇರ್ರಿ, ಯಾವತ್ತೂ ನಮ್ಮ ಕೈ ಬಿಡಬೇಡಿ ಎನ್ನುವ ಆಶಯ ಮತ್ತು ವಿನಮ್ರ ವಿನಂತಿಯೊಂದಿಗೆ ಕೊನೆಯ ಮಾತು ಪೂಜ್ಯರ ಬಗ್ಗೆ ಈ ಸಂದರ್ಭದಲ್ಲಿ.
ನಮ್ಮ ಧರ್ಮದಲ್ಲಿ ನಾನು ಫೋಟೋಗಷ್ಟೇ ಪೂಜಿಸ್ತಾ ಇರ್ತೇನೆ. ಈಶ್ವರ ಇರಲಿ, ಎಲ್ಲ ಗಣಪತಿ ಇರಲಿ, ಎಲ್ಲ ಏನು ಸಂಬಂಧಪಟ್ಟ ನನಗೆ ಯಾವ ದೇವರಿದ್ದಾರೆ ಎಲ್ರಿಗೂ ನಾನು ದಿನನಿತ್ಯ ನಾನು ಪೂಜಿಸ್ತೇನೆ. ಆದರೆ ಜೀವಂತ ದೇವರು ನಾನು ನೋಡಿದ್ದು ನನ್ನ ಲೈಫ್ನಲ್ಲಿ, ನಾನಂತೂ ಕ್ಷತ್ರಿಯ ಧರ್ಮದವನು, ಮರಾಠ, ಆದರೆ ಜೀವಂತ ಧರ್ಮ ಒಂದು ದೇವರು ಜೈನ ಧರ್ಮದ. ಅದು ಎಷ್ಟು ಪ್ರೀತಿ ಗೊತ್ತಿಲ್ಲ. ಆ ನಾನು ಕರ್ನಾಟಕದಲ್ಲಿ ಇದ್ದೇನೆ, ಆ ಪ್ರೇಮಾನಂದ ಗವಸ ಹತ್ರ ಕಮಿಟಿಗೆ ಕಳಿಸ್ಕೊಂಡು ಹೋಗಿ ಅಂತ ಹೇಳಿದೆ. ಅದು ಯಾವ ಜನ್ಮದಲ್ಲಿ ನಾನು ಪುಣ್ಯ ಮಾಡಿರೋದು, ಆ ಯಾವ ಭಾಗ್ಯ ನನಗೆ ಸಿಕ್ತು, ಭಾಳ ನಾನು ಯಾವತ್ತೂ ಬರ್ಲಿಕ್ಕೆ ಆಗುದಿಲ್ಲ. ಈ ಜೀವನದಲ್ಲಿ ನಾನು ಸಾಯೋ ತನಕನೂ ಬರ್ಲಿಕ್ಕೆ ಆಗುದಿಲ್ಲ. ನಾನು ಪ್ರತಿನಿತ್ಯ ಹೇಳ್ಬೇಕಂತಿದ್ರೆ, ನಾ ಯಾವಾಗ ಒಂದು ವರ್ಷ ಆಯಿತು ಆವಾಗಿಂದ ನಂದು ಕಂಟಿನ್ಯೂ ನನಗೆ ಅವ್ರಿಗೂ ಯಾವ ಥರ ನನ್ನ ಬಗ್ಗೆ ಇದು ಬಂತು ಗೊತ್ತಿಲ್ಲ. ಅವಾಗಿಂದ ಹಿಡಿದು ಯಾವಾಗಿಂದು ಯಾವಾಗ ತನಕ ನಾನು ಭೇಟಿ ಆದ ನಂತರ ನಾನು ಅವ್ರಿಗೆ ದಿನನಿತ್ಯ ಪೂಜಿಸ್ತೇನೆ. ಅಂದರೆ ಎಲ್ಲ ದೇವರ ಜೊತೆಗೆ ಅವ್ರು ಈ ಮಧ್ಯೊಳಗೆ ನಾನು ಆರಾಮಿಲ್ಲಲ್ಲ, ಅವತ್ತು ನಾನು ಏನು ಹೇಳಿದ್ದು ಗೊತ್ತಿತ್ತು, ಆ ದೇವರೇ ಸಾಕ್ಷಿ. ಏನು ಹೇಳಿದ್ದು, ನನ್ನ ಉಳಿದಿರುವ ಜೀವನ ನನಗೆ ನನ್ನ ಮಕ್ಕಳಿಗೆ ಭವಿಷ್ಯ ಮುಗಿದ ಮೇಲೆ ನನ್ನ ಸ್ವಂತ ಜೀವನ ಇರ್ತದಲ್ಲ, ಆ ಸ್ವಲ್ಪ ಜೀವನ ವಿದ್ಯಾಸಾಗರ್ ಅವ್ರಿಗೆ ಅವ್ರಿಗೆ ಹೋಗಲಿ, ನಾನು ಮೊದಲೇ ಹೋಗಲಿ, ಆದರೆ ಅವ್ರಿಗೆ ಇನ್ನೂ ಇದು ಸಿಗಲಿ ಅಂತ ದೇವರಣಿಗೆ ಹೇಳ್ತೀನಿ. ನಾನು ಪೂಜಿಸ್ತಾ ಇದ್ದೀನಿ.
ಅದು ಹೆಂಗೆ ಹೇಳಬೇಕು, ಅದು ನಮ್ಮಂತ ಕೇಳಬೇಕಲ್ಲ ಭಗವಂತ. ಅದೆಲ್ಲ ನಾವು ಎಲ್ಲ ಆ ಲೆವೆಲ್ ಹೋಗುದಿಲ್ಲ. ನಾವು ಯಾರು, ನಾವು ಕೂದಲು ಲೆಕ್ಕ ಒಳಗೆ ಧೂಳಿ ಲೆಕ್ಕ ಒಳಗಿಲ್ಲ ಅದು. ಆದರೂ ಸಹ ನನಗೆ ಅಷ್ಟು ಅವರು ಯಾವ ಮಟ್ಟಿಗೆ ಒಂದು ಬೆಲೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಾನು ಈ ಜೀವನದಲ್ಲಿ ಮರೀಲಿಕ್ಕಾಗೋದಿಲ್ಲ.
ಇಷ್ಟು ಹೊತ್ತು ನಮ್ಮ ಜೊತೆ ಮಾತನಾಡಿದಿರಿ. ನಾನೊಬ್ಬ ಮಾಧ್ಯಮದವನಾಗಿ ಹೇಳೋದಕ್ಕಿಂತ ಅಣ್ಣ ತಮ್ಮನ ನಡುವೆ ಒಂದು ಸಂದರ್ಶನ ಆಗಿರುವಂತಹ ಸಂದರ್ಭ. ಮತ್ತೊಮ್ಮೆ ಮಗದೊಮ್ಮೆ ಪರಮ ಪೂಜ್ಯ ವಿದ್ಯಾಸಾಗರ್ ಮುನಿ ಮಹಾರಾಜರ ಚರಣಕಮಲಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಚರ್ಚೆಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ನಿಮ್ಮ ನೇತೃತ್ವದಲ್ಲಿ ಛತ್ತೀಸ್ಗಢದ ಡೊಂಗರ್ಗರ್ನ ಆ ಬಸದಿ ಆದಷ್ಟು ಶೀಘ್ರ ಕಾರ್ಯಗಳು ಆಗಲಿ, ಇನ್ ಇನ್ನಷ್ಟು ಮತ್ತಷ್ಟು ನಿರ್ಮಾಣವಾಗಲಿರುವಂತಹ ಜೈನ ಬಸದಿಗಳಿಗೆ ನಿಮ್ಮ ನೇತೃತ್ವದ ಪ್ರೇಮ್ ಡೆಕೋರ್ಸ್ನಿಂದಲೇ ಎಲ್ಲ ರೀತಿಯ ಕಟ್ಟಿಗೆ ಕೆಲಸಗಳು ಆಗುವಂತಾಗಲಿ ಎನ್ನುವ ಹಾರೈಕೆಯ ಆಶಯದೊಂದಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ನಮಸ್ತೆ, thank you.